Five and twenty ಸಿಕ್ಸ್ಗೆ ಸೊ ಈ ಬ್ಯೂಟಿಫುಲ್ ಕಪಲ್ ನಮ್ಮ ಕಂಪನಿಯನ್ನ ಎಂಡೋಸ್ ಮಾಡ್ತಿದ್ದಾರೆ. ಇದಕ್ಕೆ ನಮಗೆ ತುಂಬಾ ನಮ್ಮ ಕಂಪನಿಗೂ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ವರ್ಗದವ್ರಿಗೂ ನಾವು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಕಂಪನಿ ಹೆಮ್ಮೆ ಕೂಡ. Thank you.
So firstly Parashuram ಸರ್ನ ನಾವು ಇಲ್ಲೇ ಮೀಟ್ ಮಾಡಿದ್ದು, ಇವತ್ತೇ ಮೀಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ P R head Sudarshan sir ಅವರು ನಿಮ್ಮಷ್ಟು ನಿಮ್ಮ ಬಗ್ಗೆ ಬಹಳಷ್ಟು ಹೇಳಿದ್ರು, ಇವತ್ತೇ ಮೀಟ್ ಮಾಡಕ್ಕೆ ಸಿಕ್ತು. Firstly I would like to congratulate Parashuram ಅವ್ರಿಗೆ, ಯಾಕೆಂದ್ರೆ ಒಂದು ಸಂಸ್ಥೆನ ಹದಿನೆಂಟು ವರ್ಷ ಇಲ್ಲಿವರೆಗೂ ಅದು ಇಷ್ಟು ಸಕ್ಸಸ್ಫುಲ್ ಆಗಿ ತಗೊಂಬರೋದು ಒಂದು ಚಿಕ್ಕ ವಿಚಾರ ಅಲ್ಲ. ಅವರ ಕಮಿಟ್ಮೆಂಟ್ ಈ ಸಂಸ್ಥೆನ ಇಲ್ಲಿವರೆಗೂ ತಗೊಂಬಂದಿದೆ. ಆ್ಯಂಡ್ ಆಲ್ಸೋ ಫಿನಾನ್ಷಿಯಲ್ ಕಮಿಟ್ಮೆಂಟ್ ಬಹಳ ಮುಖ್ಯ ಆಗುತ್ತೆ ಸರ್. ಆ್ಯಂಡ್ ಜನಗಳ ಟ್ರಸ್ಟ್, ನಂಬಿಕೆ ಅನ್ನೋದು ಮುಖ್ಯ. ಅದನ್ನ ಉಳಿಸ್ಕೊಳ್ಳೋದು ಬಹಳ ಕಷ್ಟಕರವಾದ ಕೆಲಸ ಅಂತ ಅನ್ಸುತ್ತೆ. ಅದನ್ನು ಅವ್ರು ಮಾಡ್ಕೊಂಡ್ ಬಂದಿರ್ತಾರೆ. And also I think you have a great team sir. ಅದಿಲ್ದಲೇ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಆ್ಯಂಡ್ ಈ ಚಿಟ್ ಕಂಪನಿ ಮಹಿಳೆಯರನ್ನ ಎಂಪ್ಲಾಯ್ ಮಾಡ್ಕೊಂಡಿದ್ದಾರೆ ಅಂತ ನನಗೆ ಕೇಳಿ ಬಹಳ ಖುಷಿ ಆಯಿತು. ಯಾಕೆಂದ್ರೆ ಹೆಣ್ಮಕ್ಳು ಸ್ವಾ ಸ್ವಾವಲಂಬಿಗಳಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಬೇಕು. ಸೊ ಅವ್ರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತಾರೆ ಅನ್ನೋದು ಒಂದು ಬಹಳ ಖುಷಿ ಕೊಡುವಂಥ ವಿಚಾರ. ಸೊ ಹಾಗಾಗಿ ನಿಮ್ಮ ಇಷ್ಟು ಜನರ ನಂಬಿಕೆ ಗಳಿಸಿರೋದೇ ಅವರ ದೊಡ್ಡ ಅಚೀವ್ಮೆಂಟ್ ಸರ್. ನಿಮ್ಮ ಸಂಸ್ಥೆ ಹೀಗೆ ಬೆಳೀತಾ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್. ನನಗೆ ಕೃಷ್ಣ ಅವ್ರಿಗೆ ಬಹಳ ಖುಷಿಯಾಗಿದೆ. We are associated with this company as brand ambassadors ಈ ವರ್ಷ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್. ಯಾಕಂದ್ರೆ ಯಾಕೆಂದ್ರೆ ವರ್ಷಗಳ ಕಮಿಟ್ಮೆಂಟ್ ಇಟ್ಕೊಂಡು ಮುಂದೆ ಬರೋದು ಎಷ್ಟು ಕಷ್ಟ ಅಂತ ನಮಗ್ ಗೊತ್ತು. ಅಷ್ಟೇ ಅವರು ಕೂಡ ಕಷ್ಟಪಟ್ಟು ಇಷ್ಟಪಟ್ಟು ಇಲ್ಲಿಗೆ ಇವತ್ತು ಬಂದು ನಿಂತಿರೋದು ಒಂದು ಬಹಳ ದೊಡ್ಡ ಯಶಸ್ಸು. Congratulation sir and all the very best. Thank you so much.
These two amazing, beautiful people. So welcome on board. Thank you so much for your love and association for the K C P L family. Welcome on board ಅಂತ ಹೇಳ್ತಾ a small token of gratitude from the entire team from Abhinandana twenty twenty-five.